ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಳೆ ನಟ ದರ್ಶನ್ ಅಂಡ್ ಗ್ಯಾಂಗ್ಗೆ ಬಿಗ್ ಡೇ ಇರುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದೇಶ ಬರುತ್ತೆ. ಅಂದರೆ ಜಾಮೀನು ಕಥೆ ಏನಾಗುತ್ತೆ? ಜಾಮೀನು ಕಥೆ ಮಾತ್ರ ಇದು, ಶಿಕ್ಷೆ ಕಥೆ ಅಲ್ಲ. ಜಾಮೀನಿನ ಸಂಬಂಧಪಟ್ಟಂಥ ತೀರ್ಪೇನಾಗುತ್ತೆ ಅಂತ ವಿಷಯ ಇದೆ. ಹೈಕೋರ್ಟ್ ಕೊಟ್ಟಿರ್ತಕ್ಕಂಥ ಜಾಮೀನನ್ನು, ಅದೇ ಆದೇಶವನ್ನು ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿಯುತ್ತಾ ಅಥವಾ ಈ ಕೇಸಲ್ಲಿ ಜಾಮೀನಿಗೆ ಅವಕಾಶ ಇಲ್ಲ, ಇವರೆಲ್ಲರೂ ಕೂಡ ಜೈಲ್ ಒಳಗಡೆ ಇದ್ದುಕೊಂಡು ವಿಚಾರಣಾಧೀನ ಒಂದು ಬಂದಿಗಳಾಗಿ ಇರಬೇಕಾಗತ್ತೆ. ಇವರು ಮೊದಲು ಜುಡಿಷಿಯಲ್ ಕಸ್ಟಡಿಯಲ್ಲಿ ಇರಲಿ, ನ್ಯಾಯಾಂಗ ಬಂಧನದಲ್ಲಿ ಇರಲಿ, ಇವರು ಎಲ್ಲ ಫೇಸ್ ಮಾಡ್ಕೊಳ್ಳಿ, ಆಮೇಲೆ ನೋಡೋಣ ಅಂತ ಹೇಳ್ತಾ ಗೊತ್ತಿಲ್ಲ. ದರ್ಶನ್ಗೆ ಮತ್ತೆ ಜೈಲ್ ಫಿಕ್ಸ್ ಆಗುತ್ತಾ ಅಥವಾ ಬೇಲೆ ಫಿಕ್ಸ್ ಆಗುತ್ತಾ ಗೊತ್ತಿಲ್ಲ. ಮೊನ್ನೆ ಹೈಕೋರ್ಟ್ ಆದೇಶವನ್ನು ತುಂಬ ಕಟು ಶಬ್ದಗಳಲ್ಲಿ ಸುಪ್ರೀಂ ಕೋರ್ಟ್ ಆಕ್ಷೇಪ ವ್ಯಕ್ತಪಡಿಸಿತ್ತು, ಯಾಕೆ ಕೊಟ್ಟರು ಬೇಲಿ ವಿಚಾರದಲ್ಲಿ ಅಂತ ಹೇಳಿ. ಸೊ ಆ ಒಂದು ಎಳೆಯ ಮೇಲೆ ನೋಡಿದಾಗ ಸ್ವಲ್ಪ ಬೇಲು ಕಷ್ಟ ಆಗಬಹುದೇನೋ ಅನ್ನೋ ಥರದಲ್ಲಿ ಇದೆ. ದರ್ಶನ್ ಬಂಧನಕ್ಕಿದ್ದಂಥ ಲೀಡೇನ್ರಿ? ಏನು ಅರೆಸ್ಟ್ ಮಾಡಿ ತಪ್ಪಾಯಿತು, ಇವರಿಗೆ ಬೇಲಲ್ಲಿ ಕೊಡಬೇಕಾಗಿತ್ತು, 250 ಸಾಕ್ಷಿ ಇದೆ, 60 ಸಾಕ್ಷಿ ಇದೆ ಅಂತೆಲ್ಲ ಮಾತಾಡ್ತಿರಲ್ಲ, ಹಾಗಾದರೆ ಬಂಧಿಸಿದ್ದು ಯಾಕೆ, ಲೀಡ್ ಏನಿತ್ತು, ಯಾವ ಕಾರಣಕ್ಕೆ ಬಂಧನ ಆಯಿತು ಹೇಳ್ತೀರಾ ನೀವು ಅಂಥೇಳಿ ಪ್ರಶ್ನೆ ಮಾಡಲಾಗಿತ್ತು. ರಾಜ್ಯ ಸರ್ಕಾರದ ಒಂದು ಕಡೆಯಿಂದ ಚೆಕ್ ಮಾಡಿಕೊಂಡಾಗ ಆ ಲೀಡ್ಗಳನ್ನು ಕೇಳಲಾಗಿತ್ತು. ನ್ಯಾಯಮೂರ್ತಿ JB Pardiwala ನೇತೃತ್ವದಲ್ಲಿ ನಡೆದಂಥ ಅರ್ಜಿ ವಿಚಾರಣೆ ಇದು. ದ್ವಿಸದಸ್ಯ ಪೀಠ ಇದನ್ನು ವಿಚಾರಣೆ ಮಾಡ್ತು. ದರ್ಶನ್ ಬಂಧನದ ಸಂಪೂರ್ಣ ದಾಖಲೆಯನ್ನು ಸರ್ಕಾರ ಕೊಟ್ಟಿದೆ. ಏನು ಕಾರಣಗಳಿಗೆ ನಾವು ಅರೆಸ್ಟ್ ಮಾಡಬೇಕಾಯಿತು ಅಂಥೇಳಿ ದಾಖಲೆಯನ್ನು ಕೊಡಲಾಗಿದೆ. ಆ ಕಡೆಯಿಂದ ದರ್ಶನ್ ಪರ ವಕೀಲರು ಇಷ್ಟೊಂದು ಸಾಕ್ಷಿಗಳಿವೆ ಸ್ವಾಮಿ, ಯಾವ ಸಾಕ್ಷಿಗಳು ಕೂಡ ದರ್ಶನ್ ಬಗ್ಗೆ ಏನೂ ಹೇಳಿಲ್ಲ, ಹೀಗಿದ್ದಾಗಿ ಇವರ ಇಂಟೆನ್ಷನ್ನೇ ಕೆಟ್ಟದಿತ್ತು ಇಲ್ಲಿ ಅಂತ ದರ್ಶನ್ ಪರ ವಕೀಲರು ಹೇಳ್ತಾ ಇದ್ದಾರೆ. ಇಂತಿಂಥ ಕಾರಣಕ್ಕೆ ನಾವು ದರ್ಶನನ್ನು ಅರೆಸ್ಟ್ ಮಾಡಬೇಕಾಯಿತು ಅಂತ ಹೇಳಿ ರಾಜ್ಯ ಸರ್ಕಾರದ ಪರ ವಕೀಲರು ಸುಪ್ರೀಂ ಕೋರ್ಟ್ಗೆ ದಾಖಲೆ ಕೊಟ್ಟಿದ್ದಾರೆ. ಸರ್ಕಾರ ಸಲ್ಲಿಸಿರುವ ದಾಖಲೆಗಳನ್ನು ಪರಿಶೀಲಿಸಿದ್ದೇವೆ, ಹೈಕೋರ್ಟ್ನ ಆದೇಶದಲ್ಲಿ ಚಡಪಡಿಕೆ ಎದ್ದು ಕಾಣ್ತಾ ಇದೆ. ಯಾಕೆ ದರ್ಶನ್ ರಾಜೀನಾಮೆ ರದ್ದು, ದರ್ಶನ್ ಜಾಮೀನನ್ನು ರದ್ದು ಮಾಡಬಾರ್ದು? ದರ್ಶನ್ ಪರ ವಕೀಲರಿಗೆ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಕಪಿಲ್ ಸಿಬಲ್ ಅವರಿಗೆ ದರ್ಶನ್ ಪರ ವಕೀಲರವರು ಸುಪ್ರೀಂ ಕೋರ್ಟ್ ಕ್ವಶನ್ ಮಾಡಿದೆ. ಬಂಧನದ ಕಾರಣಗಳನ್ನಷ್ಟೇ ನಾವು ಕೇಳ್ತಾ ಇದ್ದೀವಿ, ಬಂಧನ ಕಾನೂನುಬದ್ಧವಾಗಿಲ್ಲ ಎನ್ನುವುದಾಗಿದೆ, ಕಾನೂನುಬದ್ಧವಾಗಿಲ್ಲ ಅಂತ ಹೇಳಿದ್ರೆ ಉತ್ತರ ಕೊಡಿ. ರಾಜ್ಯ ಸರ್ಕಾರದ ಪರ ವಕೀಲರಿಗೆ ಸುಪ್ರೀಂ ಸೂಚನೆ ಕೊಟ್ಟಿದೆ. ದರ್ಶನ್ ಪರ ವಕೀಲರ ವಾದವನ್ನು ಒಂದು ಕಡೆ ಕೋರ್ಟ್ ಒಪ್ಪಿಲ್ಲ. ಹಾಗಾಗಿ ನಾಳೆ ದರ್ಶನ್ ಅಂಡ್ ಗ್ಯಾಂಗ್ಗೆ ಬೇಲ್ ವಿಚಾರದಲ್ಲಿ ಮಹತ್ವದ ದಿನ.